ಬ್ಯಾಕ್ ಟು ಬ್ಯಾಕ್ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಮಾತಾಡ್ತಾ ಇದ್ದೆ ನಾನು. ನಿಮ್ಮದು ಕೂಡ back to back projects lined up ಆಗಿದೆ ಆ್ಯಂಡ್ ಪ್ರಮೋಷನಲ್ಲಿ ಕೂಡ ಫುಲ್ ಬ್ಯುಸಿ ಆಗಿದ್ದೀರಾ. ಸೊ ನಿಮ್ಮ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳೋದಾದರೆ ನೆಕ್ಸ್ಟ್ ಯಾವ್ದು ಯಾವ್ದಿದೆ?
ಈಗ ಮಾರುತ ಅಕ್ಟೋಬರ್ 31ಕ್ಕೆ ಬರ್ತಾ ಇದೆ. ಅದು ದುನಿಯಾ ವಿಜಯ್ ಸರ್ ಆ್ಯಂಡ್ ಶ್ರೇಯಸ್ ಜೊತೆಗೆ. ನಮ್ಮ cinema Bank of Bhagyalakshmi November 21ಕ್ಕೆ ಬರ್ತಾ ಇದೆ. ಹಾಗೆ ಇನ್ನೆರಡು ಸಿನಿಮಾಗಳಿದೆ. ಒಂದು ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅಂತ, ಅದು ನಿರೂಪ್ ಭಂಡಾರಿ ಜೊತೆಗೆ ಬರ್ತಾ ಇದೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ cinema. And again a different character, ತುಂಬಾ ನಮ್ಮ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿಯಲ್ಲಿ ಕನಕನ ಕ್ಯಾರೆಕ್ಟರ್ ಹೆಂಗಿದೆ ಅಲ್ಲ, ಆ ಥರ ಕ್ಯಾರೆಕ್ಟರ್ ನನಗೆ ಸತ್ಯ ಸನ್ ಆಫ್ ಹರಿಶ್ಚಂದ್ರದಲ್ಲಿದೆ. ತುಂಬಾ ಜೋವಿಯಲ್, ತುಂಬ ಲೈವ್ಲಿ ಆದಂಥ ರೋಲ್. ಇನ್ನೊಂದು ಅಜಯ್ ರಾವ್ ಸರ್ ಜೊತೆಗೆ ಒಂದು ಸಿನಿಮಾ ಕಂಪ್ಲೀಟ್ಲಿ ರೆಡಿ ಇದೆ. ಎಲ್ಲ ಸಿನಿಮಾಗಳು ರೆಡಿ ಇದೆ, ಒಂದಾದ್ಮೇಲೆ ಒಂದು ರಿಲೀಸ್ ಆಗುತ್ತೆ.
ಇದು ಹೊಸ ನ್ಯೂಸ್ ನಮಗೆ, ಅಜಯ್ ರಾವ್ ಸರ್ ಜೊತೆ ಸಿನಿಮಾ.
ಅಜಯ್ ರಾವ್ ಸರ್ ಜೊತೆ.
ಇನ್ನೇನು ಇಟ್ಟಿದ್ದೀರಾ ಬತ್ತಳಿಕೆಯಲ್ಲಿ ಬಾಣನ ಬಿಡಿ ಆಚೆ ಹಂಗೆ.
ಅದು I guess ಜಾನಿಗೆ ಪ್ಲಾನ್ ಮಾಡ್ತಾ ಇದ್ದಾರೆ ರಿಲೀಸಿಗೆ.
ಓ, ತಿಂಗ್ಳಿಗೊಂದು ಸಿನಿಮಾ ಇದೆ ರಿಲೀಸ್ಗೆ.
Then
Nice, super.
ಫೆಬ್ಬಲ್ಲಿ ಸತ್ಯ ಸನ್ ಆಫ್ ಹರಿಶ್ಚಂದ್ರ ಪ್ಲಾನ್ ಮಾಡ್ತಾ ಇದ್ದಾರೆ.
So all the very best. ಬಹಳ ಖುಷಿ ಆಯಿತು.
Thank you so much, thank you.
ನಿಮ್ಮ ಒಂದು ಈ ಸಿನಿಮಾ ಜರ್ನಿ ಏನಿದೆ, ಸೊ ಅದು ಹೀಗೆ ಕಂಟಿನ್ಯೂ ಆಗ್ತಾ ಇರಲಿ, ಬಹಳಷ್ಟು ಚಿತ್ರಗಳನ್ನ ನೀಡಿ. ಆ್ಯಂಡ್ ಎಷ್ಟೇ ಒಂದು ಪಾತ್ರನೂ ಮಾಡಿದೆ, ಯಾವುದೋ ಒಂದು ಪಾತ್ರ ನಾನು ಮಾಡಬೇಕು ಅನ್ನೋಂಥ ಆಸೆ ಇದೆ. ಆ ಥರದ್ದು ಯಾವುದಾದ್ರೂ ಡ್ರೀಮ್ ರೋಲ್, ಈ ಥರದ್ದು ಕ್ಯಾರೆಕ್ಟರ್ ಮಾಡಬೇಕು ಅನ್ನೋಂಥ ಆಸೆ ಇದೆಯಾ ತಮಗೆ?
I don't want to, ಅಂದರೆ ನನಗೆ ಅದೊಂದು ತಲೆಯಲ್ಲಿ ಇಟ್ಕೊಂಡು ಓಕೆ ಇದೇ ಥರದ ರೋಲ್ ಮಾಡಬೇಕು ಅಂತ ತಲೆಯಲ್ಲಿ ಇಟ್ಕೊಂಡು ಹೋಗೋಕ್ಕೆ ಇಷ್ಟ ಇಲ್ಲ ನನಗೆ. I am open to the universe, open to the roles. So because you never know, cinema is so innovative, so creative. ಪ್ರತಿದಿನ ಒಂದೊಂದು ರೀತಿಯಾದಂಥ ಪಾತ್ರನ ಒಬ್ಬೊಬ್ಬರು ಕ್ರಿಯೇಟ್ ಮಾಡ್ತಾ ಇರ್ತಾರೆ. So I am open to all the roles. ನಾನು ಕನ್ಫೈನ್ ಮಾಡೋಕ್ಕೆ ಇಷ್ಟ ಇಲ್ಲ. ಯಾವುದೇ ಕ್ರಿಯೇಟಿವ್ ಆದಂಥ ರೋಲ್ ಬಂದ್ರೂ I'll take it up.
Okay, so ಮುಂದಿನ ದಿನಗಳಲ್ಲಿ ಬರೀ ಆ್ಯಕ್ಟ್ರೆಸ್ ಮಾತ್ರ ಅಲ್ಲ, ಬೇರೆ ಯಾವುದಾದ್ರೂ ಬೇರೆ ಬೇರೆ ಪಾತ್ರಗಳಲ್ಲಿ ಕಾಣಿಸ್ಬೋದಾ ಚಿತ್ರದಲ್ಲಿ? ಡಿರೆಕ್ಷನ್ ಮಾಡೋದು ಅಥವಾ ಆ ಥರದ್ದು ಏನಾದರೂ ಆಸೆ?
ಪ್ರೊಡಕ್ಷನ್ ಮಾಡ್ತಾರೆ, ಹಿಂಗೆ ಸಿನಿಮಾ ಮಾಡಿದ್ರೆ ಪ್ರೊಡಕ್ಷನ್ ಮಾಡ್ತಾರೆ ಬೇಗ.
ಪ್ರೊಡಕ್ಷನ್ ಅಲ್ವಾ?
ಇವ್ರು ಆಲ್ರೆಡಿ ಮಾಡ್ತಾ ಇದ್ದಾರೆ.
ನುಡಿದ್ಬಿಟ್ರು, ಅದಕ್ಕೆ ಅವ್ರಿಗೆ ಗೊತ್ತು. ಸೊ ಅವರು ಹಾಗೇ ಹಾದಿಯಲ್ಲಿ ಬಂದಿದ್ದಲ್ಲ, ಸೊ ನೀವು ಹಾಗೇ
ಹಾಗೆ
I wish her all the
ಬರ್ತೀರಾ ಅಂತ.
ಆಗಲಿ, of course.
best.
Yeah,
ಏ, that's very.
Production ಮಾಡಿ
thank you, thank you so, thank you.
ಹ್ಞೂ.
ನಮಗೆ ಫೋನ್ ಮಾಡೋದು ಮರಿಬೇಡಿ, ಅವಕಾಶಗಳು ಕೊಡಿ.
ಸೊ ಡೇಟ್ಸ್ ಕೊಡ್ತೀರಾ ತಾವು? ಅದು ಡೇಟ್ಸ್ ಕೊಡ್ತೀರಾ?
ಹಾಂ, ಅದೇ ಡೇಟ್ಸ್ ಕೊಡ್ತೀರಾ ನೀವು ನಮ್ಮಂಥ ಚಿಕ್ಕ ಪ್ರೊಡಕ್ಷನ್?
ಅಡ್ವಾನ್ಸ್ ಕೊಟ್ಟರೆ ಖಂಡಿತ ಕೊಡ್ತೀವಿ. ಓ, ನೀವು ಫಸ್ಟ್ ಬನ್ನಿ, ಆಮೇಲೆ ಮಾತಾಡೋಣ ಡೇಟ್ಸ್ ಬಗ್ಗೆ. ಆಮೇಲೆ ಮಾತಾಡೋಣ. ನಮ್ಮ ಡೇಟ್ಸ್ ಇರಲಿ, ಅವ್ರ ಡೇಟ್ ಎಲ್ಲ ಮೇಲ್ಗಡೆ ನೋಡ್ತಿರ್ತಾರೆ ಅವರು.
ದೀಕ್ಷಿತ್ ಅಂತ ಆ್ಯಕ್ಟರ್ ಸಿಕ್ಕಿದ್ರೆ definitely we would love to do a production.
Super.
Super, sure.
So ಕೊನೆಯದಾಗಿ Bank of Bhagyalakshmi ಚಿತ್ರದ ಬಗ್ಗೆ, ನಿಮ್ಮ ಪಾತ್ರದ ಬಗ್ಗೆ ನಮ್ಮ ಆಡಿಯನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
Bank of Bhagyalakshmi is pure entertainment, entertainment, entertainment. ಅದ್ರ ಜೊತೆಗೆ ಒಂದು ನಮ್ಮ ಸಮಾಜದ ಈಗಿನ ಕರೆಂಟ್ ಇಶ್ಯೂನ ಕೂಡ ಟಚ್ ಮಾಡಿದ್ದೀವಿ. ಒಂದು ಒಳ್ಳೆ ಸ್ಟ್ರಾಂಗ್ ಮೆಸೇಜ್ ಇರುವಂಥ ಸಿನಿಮಾ. ಆ್ಯಂಡ್ ತುಂಬ ಕಾನ್ಫಿಡೆಂಟ್ ಆಗಿ I can say that ಒಂದು ಕನ್ನಡಕ್ಕೆ ಒಂದು ಡಿಫ್ರೆಂಟ್ ಆದಂಥ ಸಿನಿಮಾ. ನೀವು ಥಿಯೇಟ್ರಲ್ಲಿ ಬಂದು ಕೂತ್ರೆ I guess ನಿಮ್ಮ ದುಡ್ಡಿಗೆ ಮೋಸ ಆಗಲ್ಲ. ಎಂಟರ್ಟೈನ್ಮೆಂಟ್ ಅಂತೂ ಡೆಫಿನೆಟ್ಲಿ ಸಿಗುತ್ತೆ. ಆ್ಯಂಡ್ ನನ್ನ ಪಾತ್ರ ಕೂಡ ತುಂಬಾ ಒಂದು ಡಿಫ್ರೆಂಟ್ ಆದಂಥ ಕ್ಯಾರೆಕ್ಟರ್ನ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ ನಾನು.
Okay,
ತುಂಬಾ ಸಟಲ್ ಆದಂಥ, ತುಂಬಾ ಪಾಯ್ಸ್ಡ್ ಆದಂಥ, ಮೆಚೋರ್ಡ್ ಆದಂಥ ರೋಲನ್ನು ಟ್ರೈ ಮಾಡಿದ್ದೀನಿ. ತುಂಬ ಕಡಿಮೆ ನಗಾಡಿದ್ದೀನಿ, if anybody is irritated with my smile. So yeah, ದಯವಿಟ್ಟು ನಮ್ಮ ಸಿನಿಮಾನ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ನವೆಂಬರ್ 21ಕ್ಕೆ ರಿಲೀಸ್ ಆಗುತ್ತೆ.
ಹತ್ರ ಇಲ್ಲ ಅಂದರೂ ದೂರ ಇದ್ದರು ದಯವಿಟ್ಟು ಒಂದು ಸ್ವಲ್ಪ ಮುಂದೆ ಹೋಗಿ ಒಂದು ಸಿನಿಮಾ ನೋಡಿ.
ದಯವಿಟ್ಟು ಬಂದು ಸಿನಿಮಾನ ನೋಡಿ.
okay, thank you, thank you so much ನನ್ನ ಶೋನಲ್ಲಿ ಜಾಯ್ನ್ ಆಗಿದ್ದಕ್ಕೆ.
Thank you so much.
ಹೀಗೆ ನಗ್ನಗ್ತಾ ಇರಿ. ಆ್ಯಂಡ್ ಚಿತ್ರದ ಬಗ್ಗೆ ಬಹಳಷ್ಟು ನಗ್ತಾನೆ ಇರ್ತಾರೆ.
ನೀವು ಹೇಳದೇ ಇದ್ರೂ ಅವ್ರು ನಗ್ತಾ ಇರ್ತಾರೆ.
ಆ್ಯಕ್ಚುಲಿ ಇವ್ರು ತುಂಬ ಪಾಸಿಟಿವ್ ಅಲ್ವಾ ಸರ್?
ಹೌದು,
ಗಂಟು ಹಾಕೊಂಡಿರೋರ್ಕಿನ್ನ ನಗ್ನಗ್ತಾ ಇದ್ರೆ, ಅವ್ರು ಸುತ್ತಾ ಇದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ.
Very sure.
So ಚಿತ್ರದ ಬಗ್ಗೆ ಇನ್ನಷ್ಟು ಮಾತಾಡಬೇಕು. ಕಾಮಿಡಿ ಸಖತ್ತಾಗಿ ವರ್ಕ್ ಆಗಿದೆ ಅಂತ ಹೇಳಿದ್ರಿ. ಸೊ ಕಾಮಿಡಿ ಪಾತ್ರದಲ್ಲಿ ಮಾಡಿದವ್ರನ್ನ ಕರ್ಕೊಬಂದಿಲ್ಲ ಅಂದ್ರೆ ಹೇಗೆ? ಸೊ ಅವ್ರನ್ನ ಕೂಡ ಕರಿತೀನಿ. ಆ್ಯಂಡ್ ನನ್ನ ಜೊತೆ ಈಗ ಜಾಯ್ನ್ ಆಗಿದ್ದಾರೆ ಶ್ರೀವಾತ್ಸ ಅವರು. ಹಲೋ, ಹೇಗಿದ್ದೀರಾ?
ಹಾಯ್, ಸೂಪರ್ ಆಗಿದೆ. ನೀವು?
ಏ, ನಾನು ಸಖತ್ತಾಗಿದ್ದೀನಿ. ಸೊ ಜೋರ ಹಬ್ಬ?
ಹಾಂ, ಜೋರು.
ಏನು ಜೋರ ಇರುತ್ತೆ ಹಬ್ಬದಲ್ಲಿ ತಮ್ಮದು ದೀಪಾವಳಿ ಹಬ್ಬಕ್ಕೆ?
ಅದೇ ಪಟಾಕಿ.
ಪಟಾಕಿ, ದೊಡ್ಡ ದೊಡ್ಡ ಪಟಾಕಿ ಹೊಡಿತೀರಾ?
ಹಾಂ, ದೊಡ್ಡದಿಲ್ಲ, ನಾನು ಸದ್ಯಕ್ಕೆ ಸುಸುರು ಬತ್ತಿ ಹೊಡಿತೀನಿ. ಚಿಕ್ಕ ವಯಸ್ಸಲ್ಲಿ ಅಟಮ್ಮ ಮೇಲೆ ಹೊಡೆದಂಗೆ ಎಸಿತಾ ಇದೆ.
<laughs> ಹೌದಾ? ಸೊ ದೊಡ್ಡನ್
ಇವಾಗ
ಒಂದಾನೊಂದು ಕಾಲದಲ್ಲಿ ಪಂಟರ್ ಅವರು,
ಹಾಂ
ಒಂಥರ
ಈಗೆಲ್ಲ ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ ಈಗ
ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
ಈಗ ಬರೀ ಸುಸುರು ಬತ್ತಿ, ದೀಪ.
ಫೀಲ್ಡಿಂದ. ಸುಸುರ್ಬತ್ತಿ
ಈ ಹನುಮಂತನ ಬಾಲ ಎಲ್ಲ ಅದಂತೀರಿ.
ಹಾಂ, ಅದೊಂದು ಭೂಚಕ್ರ.
ಓಕೆ, ಭೂಚಕ್ರ, ಫ್ಲವರ್ ಪಾಟ್ ಅಷ್ಟೇ.
ಹಾಂ, ಹೌದು.
ರಾಕೆಟ್ ಎಲ್ಲ ಇಲ್ವಾ?
ರಾಕೆಟ್ಟು ಬಿಡ್ತಾಯಿದ್ವಿ ಬೇರೆಯವ್ರ ಮನೆಗೆ, ಬೇರೆಯವ್ರ ಮನೆಗೆ ಬಿಡ್ತಾಯಿದ್ವಿ ಬಾಟ್ಲಿಗೆ ಹಾಕ್ಬಿಟ್ಟು.
ಬಿಡ್ತಾ ಇರ್ತಾರೆ.
ಆಗ ಕೊಕೋ ಕೋಲಾ ಬಾಟ್ಲಲ್ಲಿ ಹಾಕ್ತಿದ್ವಿ, ಇವಾಗ ಬೀರ್ ಬಾಟ್ಲು.
ಓ ಯೂಸಫ್, ಓಕೆ. ಚಿತ್ರದಲ್ಲಿ ತಮ್ಮ ಪಾತ್ರದ ಬಗ್ಗೆ ಕೇಳಬೇಕು. ಸೊ ಯಾವ ರೀತಿಯಾದಂಥ ಪಾತ್ರ ಪ್ಲೇ ಮಾಡ್ತೀರಿ?
ಪಾತ್ರ ನಂದು ಹೆಸರು ಆನಂದ ಅಂತ, ಬಟ್ ಕ್ಯಾರೆಕ್ಟರೈಸೇಷನ್ ಪಾಂಡ ಅಂತ.
ಹ್ಞೂ ಹ್ಞೂ ಪಾಂಡ.
ಒಂದು ಪಾಂಡ ಹೆಂಗಿರುತ್ತೆ ಸೆಟ್ಟಲ್ಲೂ ಹಂಗೆ ಇರ್ತಾಯಿದ್ದೆ, ಇವ್ರ ಜೊತೆನೂ ಹಂಗೆ ಇರ್ತಾಯಿದ್ದೆ.
ಹ್ಞೂ ಹ್ಞೂ
ಇವ್ರು ಟೈಗರು, ಟೈಗರು ಪಾಂಡ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ.
ನೀವು ಪಾಂಡ.
ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಮೊನ್ನೆ ಸಿನಿಮಾ ನೋಡುವಾಗಲೂ ಕೂಡ, ಡಬ್ಬಿಂಗ್ ಟೈಮಲ್ಲಿ ಸಿನಿಮಾ ನೋಡುವಾಗಲೂ ಕೂಡ ನನ್ನ ಇವರ ಟೈಮಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಆಗಿದೆ.
ಹ್ಞೂ ಹ್ಞೂ
ಒಳ್ಳೆ ಟೈಮಿಂಗ್ ಇದೆ, ಒಳ್ಳೆ ಕಲಾವಿದರು, ಅದ್ಭುತವಾದ ಟೈಮಿಂಗ್ ಇದೆ ಅವ್ರದ್ದು. ನಾನು ಹಾಸ್ಟೆಲ್ ಹುಡುಗರು ನೋಡಿದ್ದೀನಿ. ಸೊ ಅವ್ರು ಮಾಡಿರೋ ಸಿನಿಮಾಗಳಲ್ಲಿ ತುಂಬ ಜಾಸ್ತಿ ಮಾಡದೆ ಎಷ್ಟು ಬೇಕೋ ಅಷ್ಟನ್ನೇ ಕರೆಕ್ಟಾಗಿ ಯೂಸ್ ಮಾಡಿ ಪಂಚ್ಗಳು ಕೊಡ್ತಾರೆ. ಸೊ ಒಳ್ಳೆ ಟೈಮಿಂಗ್ ಇರುವ ಕಲಾವಿದರು.
Natural humour.
ಹಾಂ, ನ್ಯಾಚುರಲ್ ಹ್ಯೂಮರ್
ಏ ಸೂಪರ್.
ಇವ್ರ ಜೊತೆ ಮಾಡ್ಬೇಕಾದ್ರೆ ಇನ್ನೂ ಖುಷಿ ಆಯಿತು. ಇವರು ಸೇಮ್ ಹಂಗೇನೆ.
ಹೌದಾ?
ಇಂಪ್ರೂವೈಸೇಷನ್ ಎಲ್ಲ ಮಾಡಿದ್ವಿ ಅಲ್ಲಿ ಸೆಟ್ಟಲ್ಲಿ, ಅದೆಲ್ಲ ಚೆನ್ನಾಗಿ ಬಂದಿದೆ.
ತುಂಬ ಮಾಡಿದ್ವಿ, ಚೆನ್ನಾಗಿ ವರ್ಕೌಟ್ ಆಗಿದೆ.
ಓಕೆ ಓಕೆ. ಸೊ <clears throat> ನಿಮ್ಮಿಬ್ಬರ ಕಾಂಬಿನೇಷನ್ ಪೋರ್ಷನ್ ಜಾಸ್ತಿ ಇದೆ ಹಾಗಾದ್ರೆ ಚಿತ್ರದಲ್ಲಿ?
ಹಾಂ, ಫುಲ್ ಸ್ಟಾರ್ಟಿಂಗಿಂದ.
ಅಂದರೆ ಎಲ್ಲರೂ ಇದ್ದೀವಿ, ನಾನೇ ಹೇಳಿದ್ದು, ಇಡೀ ಸೆಟ್ಟಲ್ಲಿ 30-35 ಜನ ಆರ್ಟಿಸ್ಟ್ಗಳು ಏನಿದ್ದೀವಿ, ನಾವೆಲ್ಲರೂ ಎಲ್ಲ ಟೈಮು ಇರ್ತೀವಿ.
ಈಕ್ವಲಿ. ಹ್ಞೂ ಹ್ಞೂ
It is not ನಾನೊಬ್ಬ ಯಾವುದೋ ಒಂದು ಸಿನಿಮಲ್ಲಿ ಇದ್ದೀನಿ, ಎಲ್ಲರೂ ಎಲ್ಲ ಸೀನಲ್ಲೂ ಇದ್ದೀವಿ. ಥ್ರೂ ಔಟ್ ಸಿನಿಮಾ ಫಸ್ಟ್ ಫ್ರೇಮ್ ಒನ್ನಿಂದ ಲಾಸ್ಟ್ ಫ್ರೇಮ್ವರೆಗೂ ನಾವೆಲ್ಲರೂ ಇದ್ದೀವಿ.
ಅಷ್ಟು ಜನ ಅಷ್ಟೇ, ಎಲ್ಲರೂ ಒಂದೇ ಫ್ಯಾಮಿಲಿ ಥರ ಎಲ್ಲರ ಕತೆಗಳನ್ನು ಕೇಳ್ತೀವಿ.
ಅಷ್ಟು ಜನ ಕಲಾವಿದರಿದ್ದೀವಿ. ಹಾಂ.
ಈಗ ರ್ಯಾಂಡಮಾಗಿ ಪರಿಚಯ ಆದರೂ ನಮ್ಮ ಬ್ಯಾಕ್ ಸ್ಟೋರಿ ಎಲ್ಲ ಕೇಳಿ
ಓಕೆ.
ಹ್ಞೂ.
ಇನ್ನು ನಾವೆಲ್ಲಿ ಎಷ್ಟು ಕನೆಕ್ಟ್ ಆಗ್ತೀವೋ ಜನಕ್ಕೂ ಅಷ್ಟೇ ಕನೆಕ್ಟ್ ಆಗುತ್ತೆ.